ಅಂತ ಅಂತಕ್ಕಂಥ ಈಗಲೂ ಇದೆ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದು ಭಾಗಗಳಲ್ಲಿ ಆ ಥರ ಇರ್ಬೋದು. ಅಂದರೆ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಾತ್ರ ಒಂದು ಒಳ್ಳೆ ಪ್ರವಚನ ಆಗಲಿ, ಸ್ತೋತ್ರಗಳ ಪಠಣೆ ಆಗಲಿ, ಮತ್ತು ಆಧ್ಯಾತ್ಮಿಕದ ಬಗ್ಗೆ ಒಂದು ಎಲ್ಲರಿಗೂ ಸಾರುವಂಥದ್ದು ಕೆಲಸ ಆಗಲಿ, ಒಂದು ಒಳ್ಳೆಯ ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಳ್ಬೋದು ಅದನ್ನ. ಈಗ ನಾವು ಎಲ್ಲ ಕಡೆ ಹೋಗ್ತಿರ್ತೀವಿ, ಈಗ ಬಸ್ಸಲ್ಲಿ ಹೋಗ್ತಿರ್ತೀವಿ, ಈಗ ನಾವು ಬಸ್ಸಲ್ಲಿ ಕೂತಿರ್ತೀವಿ, ನಮಗೆ ಹೇಳ್ಕೊಳಕ್ಕಾಗಿರಲ್ಲ ರಾಮರಕ್ಷಾ ಸ್ತೋತ್ರನ, ಕೂತ್ಕೊಂಡು ಹೇಳ್ಕೊಬೋದು, ಬಸ್ಸಲ್ಲೇ ಕೂತ್ಕೊಂಡು ಹೇಳ್ಕೊಬೋದು. ಅದಕ್ಕೆ ಮಡಿ ಮೈಲಿಗೆ ಏನೂ ಇಲ್ಲ. ನಾವು ಶೌಚ ಸ್ನಾನಕ್ಕೆ ಹೋಗ್ತೀವ, ಆ ನಮಗೆ ಟೈಮ್ ಸಿಗಲ್ಲಪ್ಪ ಅಂದ್ರೆ ಸ್ನಾನ ಮಾಡುವಾಗ ಹೇಳ್ಕೊಳ್ಳಿ ರಾಮರಕ್ಷಾ ಸ್ತೋತ್ರ, ಏನು ತಪ್ಪಿದೆ? ಭಗವಂತನ ನಾಮಸ್ಮರಣೆ ಮಾಡ್ತೀವಿ ನಾವು, ಬೇರೆ ಬೇರೆ ಏನು ಮಾಡಲ್ವಲ್ಲ, ಭಗವಂತನ ನಾಮಸ್ಮರಣೆ ಮಾಡ್ತೀವಿ. ರಾ ಅಂಥ ರಾಮನೇನೆ ಎಷ್ಟು ಕಷ್ಟಪಟ್ಟ, ನಮ್ದೇನಷ್ಟು ಕಷ್ಟ ಇಲ್ಲ ಇಲ್ಲಿ, ಇನ್ನು ಕಷ್ಟ ಏನಿಲ್ಲ. ಆತ ಅಂತ ಪರಮಾತ್ಮನೇ ಅಷ್ಟು ಕಷ್ಟಪಟ್ಟಿದ್ದಾನೆ ಅಂದರೆ ನಮ್ಮದು ತೃಣ ಮಾತ್ರ ಅಷ್ಟೇ ಇಲ್ಲಿ, ನಮ್ಮದೇ ನಮ್ದೇನು ಅಷ್ಟು ಕಷ್ಟ ಇಲ್ಲ. ಹಾಗೆ ನಾವು ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಒಂಥರ ಶಾಂತಿ ವಾತಾವರಣ ಇರುತ್ತೆ, ಮಕ್ಕಳು ಕಲಿತವೆ. ಎಲ್ಲ ಎಲ್ಲ ಕೆಲವರೆಲ್ಲ ಹೇಳ್ತಿರ್ತಾರೆ, ನಾನು ಯಾವಾಗಲೂ ಜೋರಾಗಿ ಹೇಳ್ಕೊಂತಿರ್ತೀನಿ ರಾಮರಕ್ಷಾ ಭಜನೆಯನ್ನು, ಆ ಆಂಟಿ ಏನು ಅಷ್ಟೊಂದು ಜೋರಾಗಿ ಹೇಳ್ತಿರ್ತಾರೆ ಅಂತ ನಮ್ಮ ಮನೆಯವ್ರನ್ನೆಲ್ಲ ಕೇಳ್ತಾರಂತೆ. ಇಲ್ಲ, ಅವರು ರಾಮರಕ್ಷಾ ಸ್ತೋತ್ರ ಹೇಳ್ತಿರ್ತಾರೆ. ನಾವು ನಮ್ಮ ಮನೇಲಿ ಕೂತು ರಾಮರಕ್ಷಾ ಸ್ತೋತ್ರ ಗಟ್ಟಿಯಾಗಿ ಹೇಳಿದರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆಲ್ಲರಿಗೂ ಒಳಿತಾಗಲಿ ಅಂತ ನಾವು ಬೇಡ್ಕೊಂಡೇ ಹೇಳ್ಬೇಕು ರಾಮರಕ್ಷಾ ಸ್ತೋತ್ರನ. ನಾವೊಬ್ಬರಿಗೆ ಸ್ವಾರ್ಥಕ್ಕೆ ಬೇಡೋದಲ್ಲ. ನಾನು ಜಗಲ ಜಗದಗಲ ಮೊರೆ ಅಂತ ಹೇಳಿದ್ನಲ್ಲ, ಅದು ನಾವು ರಾಮರಕ್ಷಾ ಸ್ತೋತ್ರ ಎಲ್ಲರಿಗೂ ಒಳಿತಾಗಲಿ ಶುಭವಾಗಲಿ ಅಂತ ಹೇಳೋದ್ರಿಂದ ಏನೂ ತಪ್ಪಿಲ್ಲ. ನಾವು ಒಬ್ರಿಗೆ ಹುಷಾರಿಲ್ದಾಗ ಅವರಿಗೆ ರಾಮರಕ್ಷಾ ಸ್ತೋತ್ರ ಹೇಳಿ ಅದನ್ನು ಬುಕ್ಸ್ ಕೊಟ್ಟು ಇದನ್ನು ಹೇಳ್ಕೊಳ್ರಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದನ್ನು ನಾವು ಹೇಳಿ ಬರ್ಬೋದು. ಈಗ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರ್ಬೋದು, ಆಂಟಿ ಒಂದು ಹೇಳಿದ್ರು, ಮಂತ್ರ ಹೇಳ್ಕೊಟ್ರು, ನಾವು ಹೇಳೋಣ, ಅವಾಗ ಅವ್ರು ಚೇತರಿಸ್ಕೋಬೋದು. ಈಗ ರಾಮರಕ್ಷಾ ಸ್ತೋತ್ರ ಹೇಳೋದ್ರಿಂದ ಒಂದು ಉದಾಹರಣೆ ಹೇಳ್ತೀನಿ. ನನಗೆ ಚೆನ್ನಾಗಿರ್ಲಿಲ್ಲ ಕೊರೋನಾ ಬಂದಾಗ, ನಾನು ಮಲಗಿದ್ದೆ, ಸಾಯೋ ಸ್ಥಿತಿಯಲ್ಲಿದ್ದೆ. ಆಂಟಿಯವ್ರಿಗೂ ಗೊತ್ತು, ನಾವು ಚ ಮಲಗಿದ್ದೆ ಅವಾಗ. ನಮ್ಮನೆಯವರು ನಾನು ಪ್ರತಿನಿತ್ಯ ಕೊರೋನಾ ಟೈಮಲ್ಲಿ ನನ್ನೊಬ್ಳಿಗೆ ನಾನು ಬೇಡ್ತಿರ್ಲಿಲ್ಲ, ಜಗತ್ತಿಗೆಲ್ಲ ಬಂದಿತ್ತು, ಜಗತ್ತಿಗೆಲ್ಲ ಒಳಿತಾಗಲಿ ಭಗವಂತ ಎಲ್ಲರೂ ಚೆನ್ನಾಗಾಗಲಿ ಅಂತ ಹೇಳಿ ರಾಮರಕ್ಷಾ ಸ್ತೋತ್ರ ಪಠಣೆನೇ ಮಾಡ್ತಾ ಇದ್ದೆ ನಾನು. ನಮ್ಮನೆಯವರು ಪ್ರತಿನಿತ್ಯ ನನಗೆ ಸುಸ್ತಾದಾಗ ನಮ್ಮನೆಯವ್ರು ಹೇಳ್ಕೊಡೋರು ನನ್ನ ಪರವಾಗಿ, ನನ್ನ ಮಡದಿಗೆ ಒಳ್ಳೇದಾಗಲಿ, ಯಾರೆಲ್ಲ ನನ್ನ ಮಡದಿ ಥರ ಮಲಗಿದಾರ ಹಾಸಿಗೆ ಹಿಡ್ದಾರ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಭಗವಂತ ಅಂತ ಹೇಳಿ ಸಂಕಲ್ಪ ಮಾಡಿ ರಾಮರಕ್ಷಾ ಸ್ತೋತ್ರವನ್ನು ನಾವು ಪಠಣೆ ಮಾಡ್ತಾ ಇದ್ವಿ. ಈಗ ನಮ್ಮ ಮಗನೂ ಪಠಣ ಮಾಡ್ತಿದ್ದಾನೆ, ಅವನು ರಾಮರಕ್ಷಾ ಸ್ತೋತ್ರ ಬೆಳಗ್ಗೆ ಸಾಯಂಕಾಲ ಕೂಡ ಹೇಳ್ತಾನೆ, ಅವನು ಕಲ್ತಿದ್ದಾನೆ ನಮ್ಮ ಮಗನೂ. ಇದರಿಂದ ನಮಗೆ ಏನಂದರೆ ಸಾಮರಸ್ಯ ಬೆಳೆಯುತ್ತೆ, ನಮ್ಮ ಕಷ್ಟಗಳಿಗೆ ಪರಿಹಾರ ಆಗುತ್ತೆ, ಮತ್ತು ನಮ್ಮ ಮನಸ್ಸು ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇದು ರಾಮರಕ್ಷಾ ಸ್ತೋತ್ರದ ಮಹಿಮೆ. ಭಕ್ತಿ ಶಕ್ತಿ ಯುಕ್ತಿ ಮುಖಗಳ ದೇವರ ತ್ರಿವೇಣಿ ಸಂಗಮ ಅಂತಂದರೆ, ಈಗ ನಾವು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ ಹೇಳ್ತೀವ. ಈಗ ಅದಕ್ಕೆ ಅದಕ್ಕೆಲ್ಲ ಸಮನಾ ಸಮನಾಗಿ ಹೇಳುವಂಥದ್ದೇ ರಾಮರಕ್ಷಾ ಸ್ತೋತ್ರ. ಈ ಮೂರು ಶ್ಲೋಕಗಳು ಏನು ಸಹಸ್ರನಾಮಗಳಿದಾವ, ನಾವು ಒಂದು ಸಾರಿ ರಾಮರಕ್ಷಾ ಸ್ತೋತ್ರ ಹೇಳಿದ್ರೆ ಆ ಮೂರು ಸಹಸ್ರನಾಮಗಳು ಹೇಳದಂತೆ ಆಗುತ್ತೆ ಅಂತ ಹೇಳ್ತಾರೆ.